Religious policies of the Akbar. ಅಕ್ಬರ್ನ ಧಾರ್ಮಿಕ ನೀತಿಗಳು ಅಂತ ಕರಿತಾ ಹೋಗ್ತೀವಿ. So so there was no discrimination based on caste and religion in his administration. ಅಂದ್ರ he never discriminated his people based on their caste or the religion. ತನ್ನ ಜನರನ್ನ ಯಾವುದೇ ಕಾರಣಕ್ಕೂ ಇವನು ಆಡಳಿತ ಏನ್ ಮಾಡಿದ್ರೆ ತಾರತಮ್ಯ ಮಾಡಿಲ್ಲ. ಅವನ ಧಾರ್ಮಿಕ ನೀತಿ ಇದು. ಹಾಗೆ ಸಮಾಜದ ಡಿಸ್ಕ್ರಿಮಿನೇಷನ್ ಇತ್ತ? Was there any discrimination in the society? Yes, it was there. ನೆನ್ಪಿಟ್ಕೊ, ಕ್ವಶನ್ ಪೇಪರ್ ನೋಡ್ಕೊಳ್ಳಿ. ವೆದರ್ ಹಿ ಡಿಸ್ಕ್ರಿಮಿನೇಟೆಡ್, ಇವನೇ ಡಿಸ್ಕ್ರಿಮಿನೇಷನ್ ತೋರಿಸಿಯಾನ? Did he show any discrimination? He did not show any discrimination, but there was a discrimination in the society. ಸಮಾಜದಲ್ಲಿದೆ, but ಇವನಲ್ಲಿ ಇಲ್ಲ. ನಮ್ಮ ಸಂವಿಧಾನದಲ್ಲಿ ಕಾನೂನು ಪ್ರಕಾರ ನಮ್ಮ ಸಂವಿಧಾನದ ತಾರತಮ್ಯಗಳಿಲ್ಲ, ಬಟ್ ಸಮಾಜದಲ್ಲಿ ಇದೆಯೋ ಇಲ್ವೋ? ಇದೆ. Same concept. Okay, so he did not show any discrimination. And administration was based on Sufi principle called Sulh-e-Kul. Sulh-e-Kul ಅಂದ್ರೆ ಏನು? Peace for all, for all, ಎಲ್ಲರನ್ನು ಶಾಂತಿಯಿಂದ ನೋಡ್ಕೊಳ್ಳೋದು. His administration was based on Sulh-e-Kul ಅಂತ ಕರಿತಾ ಹೋಗ್ತೀವಿ. ಹಾಗೆ ನೋಡ್ತಾ ಹೋಗಿ, he used to celebrate the Hindu festivals like Rakhi, Deepavali and Shivaratri in his court. ಅಂದ್ರೆ ರಾಜ ತನ್ನ ಆಸ್ಥಾನದಲ್ಲೇ ಸೆಲೆಬ್ರೇಟ್ ಮಾಡ್ತಾನೆ. ಅಂದ್ರೆ ಅರ್ಥ ಏನು? He is treating Hindus equally. ಅಂದ್ರೆ ಹಿಂದೂ ರಿಲಿಜನ್ ಈಕ್ವಲ್ ಟ್ರೀಟ್ ಮಾಡ್ತಾನೆ. ಅರಮನೆ ಒಳಗೆ ರಾಜನ ಸೆಲೆಬ್ರೇಟ್ ಮಾಡಿ ಹಬ್ಬ ಮಾಡ್ತೇನೆ ಹಿಂದೂ ಧರ್ಮದಂದ್ರೆ ಅದನ್ನು ಸಹಿತ ಸಮಾನವಾಗಿ ನೋಡ್ತೇನೆ ಅಂತ ಅರ್ಥ. ಅದನ್ನು ನೋಡ್ತೇನೆ ಅಂತ ಅರ್ಥ. ಫಾರ್ ಎಕ್ಸಾಂಪಲ್, ನಮಗೆ ವೈಟ್ ಹೌಸ್ ಒಳಗೆ ಈಗಲೂ ದೀಪಾವಳಿ ಕ್ಯಾಂಡಲ್ ಹಚ್ತಾರೆ. ಒಬಾಮಾ ಟೈಮಿಂದ ಸ್ಟಾರ್ಟ್ ಆಗಿದೆ ಅದು. ಒಬಾಮಾ ಟೈಮಿಂದ, ಪ್ರೆಸಿಡೆಂಟ್ ಒಬಾಮಾ ಅವ್ರ ಪ್ರೆಸಿಡೆಂಟ್ ಆದಾಗ ಅವಾಗಿಂದ ದೀಪಾವಳಿ ಟೈಮಲ್ಲಿ ಕ್ಯಾಂಡಲ್ ಹಚ್ತಾರೆ ವೈಟ್ ಹೌಸ್ ಅಲ್ಲಿ. ಅದ್ರ ಅರ್ಥ ಏನು? The white house ಅಂದ್ರೆ president of the U S candle ಹಚ್ಬಿಟ್ಟು ಆ ಧರ್ಮಕ್ಕೆ, ನಮ್ಮ ಹಿಂದೂ ಧರ್ಮದ ಪ್ರಕಾರ ದೀಪಾವಳಿ ಕ್ಯಾಂಡಲ್ ಹಚ್ಚಿದಾರಂದ್ರೆ ಆ ದೇಶ ಹಿಂದೂ ಧರ್ಮಕ್ಕೆ ಬೆಲೆ ಕೊಡ್ತಾ ಇದೆ ಅಂತ ಅರ್ಥ, ಪ್ರೆಸಿಡೆಂಟ್ ಹಚ್ಚಿದ್ರೆ. ಅದೇ ರೀತಿ ಇಲ್ಲಿ ರಾಜ ತನ್ನ ಆಸ್ಥಾನದಲ್ಲಿ ವೈಟ್ ಹೌಸ್ ಇದ್ದಾಗ ಇದು ಎಂಪೈರ್ ಒಳಗೆ ಅಲ್ಲಿ ಸೆಲೆಬ್ರೇಟ್ ಮಾಡ್ತೇನೆ ಅಂದ್ರೆ ಹೀ is treating ಯಾವ್ದನ್ನ, he is giving lot of respect towards Hindu religion ಅಂತ ಅರ್ಥ. ಓಕೆ, ಯಾವ ಹಬ್ಬಗಳು ನೋಡ್ಕೊಳ್ಳಿ, ರಾಖಿ, ದೀಪಾವಳಿ ಮತ್ತೊಂದು ಶಿವರಾತ್ರಿ ಅಂತ ಕರಿತೀವಿ. ಮತ್ತ ಅವ್ರು ನವರಾತ್ರಿ ಅಲ್ಲ, ಇದು ಶಿವರಾತ್ರಿ. ಓಕೆ, ಹಾಗಾಗಿ ನೋಡ್ತಾ ಹೋಗಿ, Jashn-e Chiragan was continued during Jahangir period. ಅಂದ್ರೆ ಈ ದೀಪಾವಳಿಗೆ ಇನ್ನೊಂದು ಹೆಸರು ಜಶ್ನಿ ಚಿರಾಗನ್ ಅಂತ ಕರೀತಾರೆ. Deepavali is nothing but Jashn-e Chiragan. ತಲೆ ಕೆಟ್ಟ ಈ ವರ್ಡ್ ಯೂಸ್ ಮಾಡ್ತಾರೋ ಕ್ವಶನ್ ವರ್ಡ್ ನ. ಜಶ್ನ್ ಅಂದ್ರೆ ಏನು? ಹಬ್ಬ, ತ್ಯೋಹಾರ್ ಅಂತ. ನಿಮಗೆ ದೀಪಾವಳಿ ಟೈಮಲ್ಲಿ ಹಿಂದಿ ಆಡ್ಸ್ ಬರ್ತಿರ್ತಾರೆ, ಜಶ್ನ್ ಮನಾಯಂಗೆ ಕ್ಯಾಡ್ಬರೀಸ್ ಬರ್ತಾ ಇರತ್ತ ನೋಡಿ ಬೇಕಾರೆ. ದೀಪಾವಳಿ ಟೈಮಲ್ಲಿ ಕ್ಯಾಡ್ಬರೀಸ್ ಆಡ್ ಬರ್ತಾ ಇರತ್ತ ಹಿಂದಿ ಒಳಗೆ, ಜಶ್ನ್ ಮನಾಯಂಗೆ ಅಂತ. ಜಶ್ನ್ ಅಂದ್ರೇನು? ಹಬ್ಬ. ಚಿರಾಗನ್ ಅಂದ್ರೆ ಬೆಳಕಿನ ಹಬ್ಬ.
ಚಿರಾಗನ್. ಓಕೆನಾ? ಜಸ್ಟ್ ಈ ಚಿರಾಗನ್ ಅಂದ್ರೆ ಯಾವ್ದು? ಬೆಳಕಿನ ಹಬ್ಬ ಅಂದ್ರೆ ಯಾವ್ದು ನಮ್ದು? ದೀಪಾವಳಿನೇ, ರೈಟ್? That means ಇದನ್ನ ಯಾರು ಕಂಟಿನ್ಯೂ, ಜಹಾಂಗೀರ್ ಕಂಟಿನ್ಯೂ ಮಾಡ್ತಾ, ಓಕೆ ಅವನು ಇದು ಸೆಲೆಬ್ರೇಟ್ ಮಾಡ್ತಾ ಹೋಗ್ತಾನೆ, ಓಕೆ ಮಾಡ್ರಪ್ಪ ನೀವು ಅಂತೇಳಿ. ಸಿಂಪಲ್ ಆಗಿದೆಯಾ? ನೆಕ್ಸ್ಟ್ ನೋಡ್ತಾ ಹೋಗಿ, in fifteen sixty two he banned the forcible conversion. ಅಂದ್ರೆ ಹಿಂದೂಗಳನ್ನ ಮತಾಂತರ ಮಾಡ್ತಿದ್ರು ಬಲವಂತವಾಗಿ. ಸೊ ಅದ್ರ ಮೇಲೆ ನಿಷೇಧ ಹೇಳ್ತಾ ಹೋದ, ಯಾವ್ದೇ ಕಾರಣಕ್ಕೂ ನೀವು ಬಲವಂತ ಫೋರ್ಸ್ ಮಾಡಂಗಿಲ್ಲ ಅಂತ. ಇನ್ the what sense ಅಂತ ಕೇಳಿದ್ರೆ, ಈಗ ಒಬ್ಬ ಹಿಂದೂ ಒಬ್ಬ ಸೋಲ್ಜರ್ ಇದ್ದಾನೆ, if they soldier, ಈ ಸೋಲ್ಜರು ಈಗ ಯಾವ್ದೊಂದು ಹಿಂದೂ ರಾಜ್ಯದ ಮೇಲೆ ಅಟ್ಯಾಕ್ ಮಾಡ್ತೇನೆ ಅಂತ, ಅಕ್ಬರ್ ಅಟ್ಯಾಕ್ ಮಾಡ್ತೇನೆ ಅಂತಂದ್ರೆ, then they give the ಯಾವ್ದೋ ಧರ್ಮದ ವಿಷಯದ ಮೇಲೆ ಅಟ್ಯಾಕ್ ಮಾಡ್ತೀಯಾರ ಅಂತಂದ್ರೆ, if that if that soldier denies or he did not, if if you don't want to participate in that battle, ಅವ್ನು ನಾನು ಯುದ್ಧ ಮಾಡಲ್ಲ ಧರ್ಮದ ಹೆಸರಲ್ಲಿ ಅಂತ ಅಂದ್ರೆ, then you should respect his religious sentiment ಅಂತ ಹೇಳ್ತಾ ಹೋಗ್ತಾನೆ. ಮುಂಚೆ ಏನ್ ಮಾಡೋರು, ಹಿಂದೂ ಸೈನಿಕ ಆಗಿದ್ರು ಸಹಿತ ಅವ್ನು ಇನ್ನೊಂದು ಹಿಂದೂ ರಾಜ್ಯ ಮೇಲೆ ಯುದ್ಧ ಮಾಡ್ಬೇಕಾದ್ರೆ ಹೋಗ್ಬೇಕಾದ್ರೆ ಅವ್ನು ಇಷ್ಟ ಅಂದ್ರೆ ಹೋಗ್ಬೇಕಾಯ್ತು, ಹೋಗಿಲ್ಲ ಅಂದ್ರೆ ಅವ್ನ್ ಬಲವಂತವಾಗಿ ಇಸ್ಲಾಂ ಧರ್ಮಕ್ಕೆ ಮತಾಂತರ ಇಲ್ಲ ಪನಿಷ್ಮೆಂಟ್ ಕೊಡೋರು, ಈ ತರ ಮಾಡೋರು. ಅಥವಾ ಸೋಲ್ಜರ್ಸ್ ಮತ್ತೆ ಮಾಡೋದು, ಯಾವ್ದಾದ್ರು ಒಂದು ಕದನ ಸೋತ್ರಪ್ಪ, ಚಿಕ್ಕ ಪುಟ್ಟ ಸೋತ್ರಪ್ಪ, ಸೋತ ಇದಕ್ಕೆ ಮೂಲ ಕಾರಣ ಯಾರಂದ್ರೆ ಹಿಂದೂಗಳು ಅಂದ್ಬಿಟ್ಟು ಅವ್ರನ್ನೆಲ್ಲ ಅಕ್ಯೂಸ್ ಮಾಡ್ಬಿಟ್ಟು ಸೋಲ್ಜರ್ಸ್ ನ ಅವ್ರನ್ನೆಲ್ಲ ಇಸ್ಲಾಮಿಕ್ ಕನ್ವರ್ಟ್ ಮಾಡ್ಬಿಡೋದು, ಈ ತರ ತುಂಬಾ ಮಾಡೋರು. ಅದಕ್ಕೆ ಹೇಳ್ತಾ ಹೋಗ್ತಾನೆ ನೀನು ಇನ್ ಡೀಟೇಲ್ ಆಗಿ ಕೇಳಿಸ್ಕೊಳ್ಳಿ. ಸೊ ಒಂದ್ ವೇಳೆ ಯಾವುದೇ ಒಬ್ಬ ವಾರಿಯರ್ ಸಿಪಾಯಿ ಸಿಪಾಯಿ soldier, if you don't want to participate in any battle by citing the religious reason, then you should not force him to convert into the Islam. ಇಸ್ಲಾಮಿಗೆ ಬಲವಂತವಾಗಿ ಮತಾಂತರ ಮಾಡಂಗಿಲ್ಲ, ಅವ್ನಿಗೆ ಯಾವುದೇ ರೀತಿ ತೊಂದರೆ ಕೊಡಂಗಿಲ್ಲ. This is one reason. Next ನೋಡ್ತಾ ಹೋಗಿ, in fifteen sixty three he abolish pilgrimage tax. ಅಂತ ತೀರ್ಥಯಾತ್ರೆಗೆ ಯಾರ ಹೋಗ್ತೀರಾ ಆ ತೆರಿಗೆ ಹಾಕ್ತಾ ಇದ್ರು. ಇನ್ the sense ಈಗ ಫಾರ್ ಎಕ್ಸಾಂಪಲ್ ಕುಂಭಮೇಳ ನಡೀತಾ ಇದೆ, ನಡೀತಾ ಇತ್ತು. ಈಗ ಹಿಂದೂಗಳು ಏನ್ ಮಾಡ್ತಾ ಅದಕ್ಕೆ ಪಾರ್ಟಿಸಿಪೇಟ್ ಮಾಡ್ಬೇಕು. ಈಗ ಹೋಗ್ತೇ ಅಂತ ತಿಳ್ಕೊಳ್ಳಿ, ಹೋದ್ರು ಅಂದ್ರೆ ನೀವು ಅಲ್ಲಿ ಟ್ಯಾಕ್ಸ್ ಕಟ್ಬೇಕು, ಯಾಕಂದ್ರೆ ನೀವು ತೀರ್ಥಯಾತ್ರೆಗೆ ಹೋಗ್ತಿದ್ದೀರಾ. If you want to visit the Varanasi, then you should pay the tax. ಈಗ ಜೈನ್ಸ್ ಇದಾರೆ, if you if they want to move to the Shravanabelagola, they should pay the tax. ಆ ತರ ಅದ್ರ ಮೇಲೆ ಟ್ಯಾಕ್ಸ್ ಹಾಕೋರು, so that they should not participate ಅಂತೇಳಿ ಮಾಡಿಸಿದ್ರೆ ಒಂದು ದುಡ್ಡು ಕಲೆಕ್ಟ್ ಮಾಡೋರು ಅಂತ. ಸೊ ಇದಕ್ಕೆ ಹೇಳ್ತಾನೆ, ಯಾಕೆ ನೀವು ಅದ್ರ ಮೇಲೆ ಟ್ಯಾಕ್ಸ್ ಹಾಕ್ತೀರಾ, let them move to their holy places ಅಂತ ಅದನ್ನ ಸ್ಟಾಪ್ ಮಾಡ್ತಾ ಹೋದ್ರು. He did not collect the tax, ಯಾವುದು pilgrimage tax. And in the fifteen sixty four he abolish jizya, which was imposed on the non Muslims. Muslim ಮೇಲೆ ಏನ್ ತೆರಿಗೆ ಹಾಕ್ತಿ ಜಿಜಿಯಾ ಅಂತೇಳಿ ಅದನ್ನು ಸ್ಟಾಪ್ ಮಾಡ್ದ. ಸೊ ಇಷ್ಟೆಲ್ಲಾ ಮಾಡಿದ್ಮೇಲೆ ಈಗ ಸುಮ್ನೆ ಇರ್ತಾರೆ ಮುಸ್ಲಿಂ ಮೌಲ್ಯಗಳು, they will rebel against the Akbar. ಈಗ ಅವನ ವಿರುದ್ಧ ರಿವೋಲ್ಟ್ ಆಗೇ ಆಗ್ತಾರೆ. ಹಾಗೆ ನೋಡ್ತಾ ಹೋಗೋಣ what exactly happen ಅಂತೇಳಿ. ಸೊ ನೆಕ್ಸ್ಟ್ ನೋಡ್ತಾ ಹೋಗಿ, he gave permission to build temples and churches which is against the Islam, against the Islam ಅಥವಾ ಶರಿಯಾ. ಇಸ್ಲಾಂ ಅಲ್ಲ ಇದು, ಶರಿಯಾ.
ಸೊ ಅಂದ್ರೆ ತನ್ನ ರಾಜ್ಯದಲ್ಲಿ ಒಂದು ಮುಸ್ಲಿಂ ರಾಜ, ಮುಸ್ಲಿಂ ರಾಜ್ಯದಲ್ಲಿ ಏನ್ ಕಟ್ಲಿಕ್ಕೆ ಪರ್ಮಿಷನ್ ಕೊಡ್ತೇನೆ ಅಲ್ಲಿ? ಚರ್ಚ್ಗಳು ಮತ್ತೆ ದೇವಸ್ಥಾನ ಕಟ್ಲಿಕ್ಕೆ ಪರ್ಮಿಷನ್ ಕೊಡ್ತೇನೆ. ಪರ್ಮಿಷನ್ ಕೊಟ್ರು ಓಕೆ, ಈಗ ಸೌದಿ ಅರೇಬಿಯಾದಲ್ಲಿ ಕೊಟ್ಟಿಯ ಪರ್ಮಿಷನ್, ಅಲ್ಲಿ ದೇವಸ್ಥಾನ ಕಟ್ಟಿದೀವಿ ಇಲ್ಲ ಅಂತಲ್ಲ, we build the temples. But ಆದ್ರೆ ಫಂಡ್ ಇವನೇ ಕೊಡ್ತಾನ, ಖರ್ಚಾಯ್ತು ಸಾಕಾಗಿಲ್ಲ ತಗೊಳಪ್ಪ ಒಂದ್ ಸ್ವಲ್ಪ ಅಮೌಂಟ್ ಇಟ್ಕೊ ಅಂತ. And he also donated to the Sikh religion. For gurdwara ಕಟ್ಲಿಕ್ಕೆ ಕೊಟ್ನಲ್ಲ, ಏನ್ ಕೊಡ್ತಾ ಹೋಗಿದ್ದ ಅವನು? ನಮಗೆ ಅಮೃತ್ಸರದ ಒಂದು ಜಾಗ ಕೊಟ್ಟಿದ್ದ, ಹರ್ಮಂದಿರ್ ಸಾಹಿಬ ಕಟ್ಲಿಕ್ಕೆ, ಗೋಲ್ಡನ್ ಟೆಂಪಲ್ ಕಟ್ಲಿಕ್ಕೆ ಅಲ್ವಾ? ಹಾಗಾದ್ರೆ in the same way, so ಇಷ್ಟೆಲ್ಲ ದಾನ ಮಾಡ್ತೇನೆ ಬೇರೆ ಧರ್ಮಗಳಿಗೆ ಅಂದಾಗ ಇಲ್ಲಿ ಆಬ್ವಿಯಸ್ಲಿ ಮೌಲ್ಯಗಳು ತಿರುಗಿ ಬಿದ್ದೇ ಬೀಳ್ತಾರೆ. ಓಕೆ, ಸೊ ನೆಕ್ಸ್ಟ್ ನೋಡ್ತಾ ಹೋಗಿ, he had a marital marital relation with the Hindus. ಹಾಗಾಗಿ ಇವನು ಸ್ವಲ್ಪ ಹಿಂದೂಗಳ ಪರವಾಗಿ ಸಾಫ್ಟ್ ಇದ್ದ ಅಂತ ಹೇಳ್ತಾ ಹೋಗ್ತಾರೆ. So for example, he married Princess Harkhabai. ಅವಳ ಹೆಸರೇನು? ಹರ್ಕಾಬಾಯಿ ಅಥವಾ ಜೋಧಾಬಾಯಿ ಅಥವಾ ಹೀರಾ ಕುನ್ವರಿ. ಹೀರಾ ಅಂತ ಹೀರಾ ಆಗ್ಬೇಕಿದು H I R A, Hira ಅಂದ್ರೆ ಡೈಮಂಡ್ ಅಂತ, ಅಂದ್ರೆ ವಜ್ರದ ರಾಜಕುಮಾರಿ ಅಂತ ಕುನ್ವರಿ, ಕುಮಾರಿ, ಹೀರಾ ಕುನ್ವರಿ. ಅಥವಾ ಮರಿಯಂ ಉಜ್ ಜಮಾನಿ, ಆ ಬಿರುದು ಅವಳಿಗೆ ಮರಿಯಂ ಉಜ್ ಜಮಾನಿ ಅಂತ ಒಂದು ಬಿರುದು ಕೊಡ್ತಾ ಹೋಗ್ತಾರ. And she was a princess of Amber as was daughter of King Bahram Mal ಅಥವಾ ಬಿಹಾರಿ ಮಲ್. ಸೊ ಅವ್ನ ಮಗಳ ಮದ್ವೆ ಆಗಿದ್ದ. ಸೊ ಇವನೇನ್ ಮಾಡ್ತಾ ಹೋದ? ಸೊ ಈ ಹೆಣ್ಣು ಮಕ್ಳು ಯಾರ ಹಿಂದೂಗಳು ಮದ್ವೆ ಆಗಿದಾನೋ ಅವರಿಗೆಲ್ಲ ಕಂಪ್ಲೀಟ್ ಇಂಡಿಪೆಂಡೆನ್ಸ್ ಕೊಡ್ತಾ ಹೋದ. ಓಕೆ, ನಿಮ್ ಮದ್ವೆ ಆದ್ಮೇಲೆ ಆಕ್ಚುಲಿ ಏನ್ ಮಾಡ್ಬೇಕು? ಆಸ್ ಪರ್ the sharia ಪ್ರಕಾರ, ಇಸ್ಲಾಂ ಪ್ರಕಾರ ಅಲ್ಲ, ಶರಿಯಾ ಪ್ರಕಾರ. ಸೊ ಒಬ್ಬ ಮುಸ್ಲಿಂನ ಮದ್ವೆ ಆದ್ಮೇಲೆ ಆ ಹೆಣ್ಮಗಳು ಆ ಧರ್ಮವನ್ನ ಆಕ್ಸೆಪ್ಟ್ ಮಾಡ್ಬೇಕು, ಯಾವ್ದನ್ನ? ಇಸ್ಲಾಂ ಧರ್ಮವನ್ನ. And she should follow the practice of the Islam. But ಇವನೇನ್ ಹೇಳ್ತಾ ಅಂದ್ರೆ, ನೀವು ಹಿಂದೂಗಳು ಮದ್ವೆ ಆಗಿ ಬಂದಿದ್ದೀರಾ, you do one thing, you you follow your own religion in your palace, ಅರಮನೆ ಒಳಗೆ ಅಂತ. So he allowed or he gave complete independence to his Hindu wife to follow their own religion. ಈಗ ದೇವಸ್ಥಾನ ಇದೆ, ಅವಳದೊಂದು ಅರಮನೆ ಇದೆ, ಆ ಅರಮನೆ ಒಳಗೆ ಚಿಕ್ಕದೊಂದು ರೂಮ್ ಇದೆ, ಅವಳು ಪೂಜೆ ಮಾಡ್ತಾ ಇರೋದು ರೂಮ್. ಮತ್ತೆ ಹೋಗ್ಬಿಟ್ಟು ಇದು ಹಿಂದೂಗಳು ಅಂದ್ಬಿಟ್ಟು ಮತ್ತೆ ಆಗ್ರಾದ ಹೋಗ್ಬಿಟ್ಟು ಎಲ್ಲ ಗಲಾಟೆ ಮಾಡಂಗಿಲ್ಲ. So that is a story. ಅಲ್ಲಿ ದೇವಸ್ಥಾನ ಇದೆ, ಈಗಲೂ ಕಾಣಿಸುತ್ತೆ ನಿಮಗೆ ಒಂದು ಅವಳು ಪೂಜೆ ಮಾಡ್ತಿರೋ ಒಂದು ಅವಳ ಅರಮನೆ ಒಳಗೆ, ಅತಿ ದೊಡ್ಡ ಅರಮನೆ ಅವಳಿಗೆ ಬಿಟ್ಕೊಟ್ಟಿದ್ದ ಅವನು. ಈಗಲೂ ಇದೆ ಅಲ್ಲಿ ಆಗ್ರಾ ಕೋಟೆ ಒಳಗೆ, ಆ ಅರಮನೆ ಒಳಗಡೆ ಒಂದು ಚಿಕ್ಕದೊಂದು ರೂಮ್ ಇದೆ, ಪೂಜಾ ರೂಮ್. ಅದ್ ಯಾರ್ದು ಅಂತ ಕೇಳಿದ್ರೆ ಇವಳ್ದೆ. Okay, so this lady. So ಇಷ್ಟೆಲ್ಲಾ ಕೊಟ್ಟಾಗ ಆಬ್ವಿಯಸ್ಲಿ ಮುಸ್ಲಿಂ ಧರ್ಮಗುರುಗಳು, ಉಲೇಮಾ ಅಂದ್ರೇನು? ಧರ್ಮಗುರುಗಳು, ಪುರೋಹಿತ ವರ್ಗ. ಓಕೆ, ಸೊ ಇವ್ರು ಏನ್ ಮಾಡ್ತಾರೆ? They revolted against Akbar for the above policies and issued fatwa. ಸಾಮಾಜಿಕ ಬಹಿಷ್ಕಾರ ಆಗ್ತಾ ಹೋದ್ರು. ನೀನು ಇಸ್ಲಾಂ ಎಗನೆಸ್ಟ್ ಹೋಗ್ತಿದ್ಯಾ, ಇಸ್ಲಾಂ ಧರ್ಮ ಹಾಳು ಮಾಡ್ತೀಯ ಅಂದ್ಬಿಟ್ಟು ಬಹಿಷ್ಕಾರವನ್ನ ಸೊ ಬಾಯ್ಕಾಟ್ ಮಾಡ್ತಾ, ಅದಕ್ಕೆ ಫತ್ವಾ ಅಂತ ಕರಿತಾ ಹೋಗ್ತಾರೆ. You they issued the fatwa. So ಈಗ ಅವನಿಗೆ ಇಸ್ಲಾಂ, ನಾನು ಎಗನೆಸ್ಟ್ ಇಸ್ಲಾಂ ಎಲ್ಲಿ ಹೋಗಿದ್ದೀನಿ? ಸೊ he got confuse, ನಾನು ಎಲ್ಲಿ ತಪ್ಪು ಮಾಡಿದ್ದೀನಿ? ಇಸ್ಲಾಂ ಎಗನೆಸ್ಟ್ ಹೋಗಿದ್ದಕ್ಕೆ ನಂಗೆ ಫತ್ವಾ ಹಾಕಿದ್ರಲ್ಲಪ್ಪ. ಸೊ ನಾವು he want to know about the Islam. ಈಗ ಎದ್ರ ಬಗ್ಗೆ ತಿಳ್ಕೊಬೇಕು ಈಗ ಅವನು? He was curious to know about Islam. Islam ಅಂದ್ರೆ ಏನು? ಹೋಗಿ ಹೋಗಿ ಕುರಾನ್ ಓದೋಣ ಅಂದ್ರೆ ಅವನಿಗೆ ಓದ್ಲಿಕ್ಕೆ ಬರಲ್ಲ.
ಸೊ ಯಾರನ್ನ ಒಬ್ರನ್ನ ಕೇಳಿದ್ರೆ, ಈಗ ಫಾರ್ ಎಕ್ಸಾಂಪಲ್ ನನ್ನೇ ಕೇಳಿ, ಈಗ ನನ್ನ ಜಾತಿ ಬಗ್ಗೆನೋ ನನ್ನ ಊರ್ ಬಗ್ಗೆನೋ ನನ್ನ ಧರ್ಮ ಬಗ್ಗೆ ಕೇಳಿ, ನಾನು ಚೆನ್ನಾಗಿ ಹೇಳ್ತೀನಿ, ಎಲ್ಲ ಒಳ್ಳೇದ್ ಮಾತ್ರ ಹೇಳ್ತಾವ, ಕೆಟ್ಟದ್ ಹೇಳೋದೇ ಇಲ್ಲ. ಎಲ್ಲರೂ ಅದನ್ನೇ ಮಾಡುವಂಥದ್ದು. ಅವಾಗ ಏನಾಗ್ತಾ ಹೋಗುತ್ತೆ, ಇಲ್ಲಿರೋ ಇಲ್ದಿರೋದ್ನೆಲ್ಲ ಹೇಳಕ್ ಸ್ಟಾರ್ಟ್ ಮಾಡ್ಬಿಡ್ತೀನಿ ನಾನು. ಫಾರ್ ಎಕ್ಸಾಂಪಲ್ ಅಷ್ಟ್ ಗ್ರೇಟ್ ಇಷ್ಟ್ ಗ್ರೇಟ್ ಅಂತೇಳಿ. ಸೊ ಹಾಗಾಗಿ ಇವನಿಗೆ ತಲೆ ಕೆಟ್ಟ ಹೋಗುತ್ತೆ, ಯಾರ ಹತ್ರ ಕೇಳ್ಬೇಕಂತ. ಅದಕ್ಕೆ ಏನ್ ಮಾಡ್ತಾ ಬುದ್ಧಿವಂತ, he built a beautiful temple, sorry building called Ibadat Khana. ಇದೇ ಇಬಾದತ್ ಖಾನ ಇರುವಂತದ್ದು ಆಗ್ರಾದಲ್ಲಿ. ಓಕೆ, ಫತೇಪುರ್ ಸಿಕ್ರಿ ಹತ್ರ ಇದನ್ನ ಕಟ್ತಾ ಹೋದ. ಸೊ ಯಾವ್ದು ಇಬಾದತ್ ಖಾನ ಅಟ್ ಫತೇಪುರ್ ಸಿಕ್ರಿ, ಈ ಬಿಲ್ಡಿಂಗ್ ಅಂತ ಕರಿತಾ ಹೋಗಿ. ಅದ್ ನೋಡ್ತಾ ಹೋಗಿ, he was curious to know about the Islam and in fifteen seventy five he built a building called Ibadat Khana. So Ibadat Khana ಅಂದ್ರೆ ಹೌಸ್ ಆಫ್ ವರ್ಷಿಪ್, ಪೂಜಿಸುವ ಸ್ಥಳ ಅಥವಾ ಪ್ರಾರ್ಥಿಸುವ ಸ್ಥಳ ಅಂತೇಳಿ. ಎಲ್ಲಿ ಕಟ್ತಾ ಹೋದ? ಇನ್ ಫತೇಪುರ್ ಸಿಕ್ರಿ. ಸೊ ಇಲ್ಲಿ ಏನ್ ಮಾಡ್ತಾ ಹೋದ, ಇರಬರ ಎಲ್ಲಾ ಮುಸ್ಲಿಂ ಉಲೇಮಗಳು, ಧರ್ಮಗುರುಗಳು ಇದ್ರಲ್ಲ, ರಿಲಿಜಿಯಸ್ ಹೆಡ್ಗಳು ಎಲ್ಲ ಒಂದೊಂದು ಒಬ್ಬೊಬ್ರು ಒಂದೊಂದು ಮಸೀದಿ ಒಳಗಿದ್ರಲ್ಲ, ಆಲ್ ಓವರ್ ಇಂಡಿಯಾ ಒಂದೇ ಕಡೆಯಿಂದ ಕರ್ಸಲ್ಲ, ಸೌತ್ ನಾರ್ತ್ ಈಸ್ಟ್ ವೆಸ್ಟ್ ಎಲ್ಲರನ್ನು ಕರ್ಸಿದ. ಬರ್ರಪ್ಪ ಎಲ್ಲ ಧರ್ಮಗುರುಗಳು ಬನ್ನಿ, ಇಲ್ಲಿ ನಿಮಗೋಸ್ಕರ ಒಂದು ಇದ್ ಕಟ್ಸಿದೀನಿ, come and discuss about the Islam ಅಂತೇಳಿ. ಸೊ ಇಲ್ಲಿ ಏನಾಗ್ತಾ ಹೋಯ್ತು, from fifteen seventy five to seventy eight discussions held on Islam, discussions held on Islam on every Thursday night at Ibadat Khana. ಪ್ರತಿ ಗುರುವಾರ ರಾತ್ರಿ ಕುತ್ಕೊಂಡು ಡಿಸ್ಕಷನ್ ನಡೆಯೋದು. ಅಂದ್ರೆ ಈಗ ಕರ್ನಾಟಕದಿಂದ ಒಬ್ಬ ಧರ್ಮಗುರು ಹೋಗಿದಾರ, ಗುಜರಾತಿಂದ ಒಬ್ರು ಬಂದಿದ್ದಾರೆ, ಉತ್ತರ ಪ್ರದೇಶದಿಂದ ಒಬ್ರು, ಕಾಶ್ಮೀರದಿಂದ ಒಬ್ರು ಬಂದಿದ್ದಾರೆ, ಬಂಗಾಳದಿಂದ, ಈ ತರ ಎಲ್ಲಾ ಕಡೆ ಎಲ್ಲೆಲ್ಲಿ ಮುಸ್ಲಿಂ ಗುರುಗಳಿದಾರೋ ಎಲ್ಲರನ್ನು ಕರ್ಸ್ಕೊಳ್ತಾನ ಇಬಾದತ್ ಖಾನಕ್ಕೆ. ಬನ್ನಿ, ಇವ್ರಿಗೆಲ್ಲ ಫುಡ್ ಬೆಡ್ ಎಲ್ಲ ಫ್ರೀ. ಪ್ರತಿ ಗುರುವಾರ ನೀವ್ ಏನ್ ಮಾಡ್ಬೇಕು, ಸಾಯಂಕಾಲ ಇಸ್ಲಾಂ ಬಗ್ಗೆ ನಿಮ್ ನಿಮ್ದು ಹೇಳ್ತಾ ಹೋಗಿ ಅಂತ. ಈಗ ಒಬ್ಬ ಧರ್ಮಗುರು ಏನ್ ಹೇಳ್ತಾನ, ತನ್ನ ಪ್ರಕಾರ ಇಸ್ಲಾಂ ಅಂದ್ರೆ ಇದು ಅಂತ ಹೇಳ್ತಾನೆ. ಇನ್ನೊಬ್ಬ ಧರ್ಮಗುರು ಇಲ್ಲ ಇಲ್ಲ ಇದಿದೆ. ಈಗ ನಾವೇ ಹಿಂದೂ ಧರ್ಮದ ಬಗ್ಗೆ ಹೇಳ್ತಾ ಒಬ್ಬೊಬ್ರು ಒಂದೊಂಥರ ಹೇಳಕ್ ಸ್ಟಾರ್ಟ್ ಮಾಡ್ತೀವಿ ಅಲ್ವಾ? In the same way the discussion held ಯಾವತ್ತದು Thursday night. So during this time this Akbar was just a spectator, ಸುಮ್ಮನೆ ಕುತ್ಕೊಂಡು ಕೇಳ್ತಾ ಇರ್ತಾನೆ. ನೀವ್ ಏನಾರು ಹೊಡೆದಾಡ್ಕೊಳ್ಳಿ, ನನ್ ಪಡೆ ನಾ ಕೇಳ್ತೇನೆ. That means he is understanding the things. Islam ಅಂದ್ರೆ ಅಂತ ಕ್ಲೀನ್ ಆಗಿ ಕೇಳಿಸ್ಕೊಳ್ತೀಯ ಅಂತ. ಸೊ ಒಬ್ರು ಹೇಳಿದ್ ಇನ್ನೊಬ್ರು ಅಪೋಸ್ ಮಾಡ್ತೀಯಾರ, ಇನ್ನೊಬ್ರು ಹೇಳಿದ್ ಇನ್ನೊಬ್ರು ಅಪೋಸ್ ಮಾಡ್ತೀಯ ಅಂದ್ರೆ ಅರ್ಥ ಏನು? ಇವೆಲ್ಲ ಕಾಂಟ್ರಡಿಕ್ಟರಿ ಇನ್ಫಾರ್ಮೇಶನ್, ಇದೆಲ್ಲ ಇಲ್ಲ, ಇದೆಲ್ಲ ಇಲ್ಲ. ಇದು ಈಗ ಇವನ್ ಹೇಳ್ತಿರೋದು ಒಬ್ಬ ಧರ್ಮಗುರು ಹೇಳ್ತಾರೆ, ಇನ್ನೊಬ್ಬ ಧರ್ಮಗುರು ಅಪೋಸ್ ಮಾಡ್ತೀಯ ಅಂದ್ರೆ ಅರ್ಥ ಏನು? ಕುರಾನ್ ಒಳಗೆ ಇದಿಲ್ಲ ಅಂತ ಅರ್ಥ. ಇಲ್ಲಿ ಬಂದ್ಮೇಲೆ ಚೇಂಜ್ ಮಾಡ್ಕೊಂಡಿರ ನೀವು, ನಿಮ್ಗೆ ಇಷ್ಟ ಬಂದಂಗ್ ಮಾಡ್ಕೊಂಡಿರ ಅಂತ ಅರ್ಥ. ಈಗ ಎಲ್ಲರೂ ಅಕ್ಸೆಪ್ಟ್ ಮಾಡ್ಕೊಂಡ್ರ ಅಂದ್ರೆ ಅರ್ಥ ಏನು? ಮೋಸ್ಟ್ ಅಲ್ಲಿ ಇದಿರ್ಬೇಕಿದು. ಸೊ ಈಗ ಅವ್ನಿಗೆ ಗೊತ್ತಾಯ್ತು ಇಸ್ಲಾಂ ಅಂದ್ರೆ ಏನು ಅಂತ. ನಾವು he came to know about Islam. So ಇಲ್ಲಿ ಏನ್ ಮಾಡ್ತಾ ಹೋದ, he invited many scholars from the Islam. So after these three years, after these three years debate ಆದ್ಮೇಲೆ ಏನ್ ಮಾಡ್ತಾ ಹೋದ, he got complete knowledge about Islam. Islam ಬಗ್ಗೆ ತಿಳ್ಕೊಂಡು ಇಸ್ಲಾಂ ಅಂದ್ರೆ ಅಂತ ತಿಳ್ಕೊಂಡ. ಸೊ ಈಗ ಏನ್ ಮಾಡ್ತಾ ಹೋದ, he started to suppress the rebelled ulemas. ಯಾರ ರಿವೋಲ್ಟ್ ಆಗಿ ತಿರುಗಿ ಬಿದ್ದಿರಲ್ಲ ಉಲೇಮಗಳು, ಅವ್ರನ್ನ ಸಪ್ರೆಸ್ ಮಾಡ್ತಾ ಹೋದ. ಯಾವ ರೀತಿ ಅಂತಂದ್ರೆ, he confiscated their land which was granted to them. ಅವ್ರಿಗೆ ಏನೇನ್ ಭೂಮಿ ಕೊಟ್ಟಿದ್ನಲ್ಲ, ಆಗಿನ ಕಾಲದೆಲ್ಲ ಭೂಮಿ ಕೊಟ್ಟಿದ್ರಲ್ಲ, ಅದನ್ನೆಲ್ಲ ಲ್ಯಾಂಡ್ಗಳು ಕೊಟ್ಟಿದ್ರು, ನಮ್ಮ ಮಕ್ಕಳ ಫ್ರೀಯಾಗಿ ಕೊಟ್ಟಿದೀವಿ, ಚೆನ್ನಾಗಿ ತಿಂದು ತಿಂದು ತಿರ್ತಿದ್ರೆ ಒಂದ್ ಕೆಲಸ ಮಾಡಿ ಅದನ್ನೆಲ್ಲ ವಾಪಸ್ ಕೊಟ್ರಿ, ರಾಜ ಕೊಟ್ಟಿದ್ದು, ದುಡಿಯಕ್ ಹೋಗ್ರಿ ನೀವೆಲ್ಲ, ಗೋ ಫಾರ್ ಅರ್ನಿಂಗ್ಸ್.
ಸೊ ನಿಮ್ಗೆ ಫ್ರೀಯ ಲ್ಯಾಂಡ್ ಇರುತ್ತೆ ಇದ್ರಲ್ಲಿ ನಾವು ಏನ್ ಕೊಟ್ಟಿದೀವಿ, ನಾವು ಇನಾಮ್ ಭೂಮಿ ಅಂತ ಕೊಟ್ಟಿದ್ವಲ್ಲ, ಸೊ ಈಗ ಕೊಟ್ಟಿದ್ದಕ್ಕೆ ಎಗರಾಡ್ತಿದ್ದೀರಾ, ನಿಮ್ಗೆ ಏನು ಕೊಡೋ ಎಲ್ಲ ಕಿತ್ಕೊಳಕ್ ಸ್ಟಾರ್ಟ್ ಮಾಡ್ತಾರೆ. ಎಕ್ಸಸ್ ವೆಲ್ತ್ ಇದೆ ಎಲ್ಲ ಕಿತ್ಕೊಂಡ. ಜಾಸ್ತಿ ಎಗರಾಡ್ತಿದ್ರೆ ಜೈಲಿ ಹಾಕಿದ. ತುಂಬಾ ಜನ ಜೈಲಿ ಹಾಕ್ಲಿಕ್ಕೆ ಆಗಲ್ಲ, ಉಲೇಮಗಳನ್ನೆಲ್ಲ ಹಾಕ್ಲಿಕ್ಕೆ ಆಗಲ್ಲ, ಯಾಕಂದ್ರೆ ಧರ್ಮದ ವಿಷಯ ಬಂದ್ಬಿಡುತ್ತೆ ಅದು. ಹಾಗಾಗಿ ಅವ್ರನ್ನೆಲ್ಲ ಹಾಕೋದು ತುಂಬಾ ಕಷ್ಟ. ಕೆಲವೊಬ್ರು ಅಧಿಕಾರಿಗಳನ್ನ ಜೈಲಿ ಹಾಕ್ತಾ ಹೋದ, ಯಾರ ಬೆಂಕಿ ಹಚ್ತಾ ಇದ್ರಲ್ಲ ಅವರಿಗೆ. ಸೊ ಅವ್ರದೇ ಲ್ಯಾಂಡ್ ಕಿತ್ಕೊಂಡ. ಸೊ ಕೆಲವೊಬ್ಬ ಉಲೇಮಗಳು ತುಂಬಾ ಸ್ಟ್ರಾಂಗ್ ಇದಾರ, ಅವ್ರಿಗೆ ಏನ್ ಮಾಡ್ತಾ ಹೋದ ಅಂದ್ರೆ, ಸೊ ಇದಾದ್ಮೇಲೆ ನೋಡ್ತಾ ಹೋಗಿ ಅಲ್ಲಿಲ್ಲ ನೋಡ್ಸಲಿಲ್ಲ, ಅದನ್ನ ಹೇಳ್ತಾ ಇದೀನಿ. ಸೊ ಆ ಪಾಯಿಂಟ್ ಹೇಳ್ತಾ ಇದೀನಿ. ಸೊ ಯಾವಾಗ ತುಂಬಾ ಪವರ್ಫುಲ್ ಇದಾರೆ ಈಗ ಉಲೇಮಗಳು, ನೀವಾದ್ರೂ ಲ್ಯಾಂಡ್ ಕಿತ್ಕೊಳಕ್ ಆಗಲ್ಲ. ಲ್ಯಾಂಡ್ ಕಿತ್ಕೊಂಡ್ರೆ ಇಡೀ ಏನಾಗುತ್ತೆ, ಎಲ್ಲ ಇಸ್ಲಾಂ ಆ ಊರ್ನವರ ಇಸ್ಲಾಂ ಧರ್ಮದಲ್ಲೆಲ್ಲ ತಿರುಗಿ ಬೀಳ್ಬೋದು ಅಥವಾ ಆ ಏರಿಯಾದವ್ರು. ಅದಕ್ಕೆ ಇವ್ನ್ ತಲೆ ಓಡಿಸ್ತಾ ಹೋದ. ಅವರಿಗೆ he sent them for the Hajj yatra, ಹಜ್ಜಿಗೆ ಹೋಗ್ ಬನ್ನಿ ಅಂತ ಎಲ್ಲರನ್ನು ಕಳಿಸ್ತಾನೆ. ಸ್ವಂತ ಯಾವ ದುಡ್ಡಲ್ಲಿ ಸ್ಟೇಟ್ ಫಿನಾನ್ಸ್ ಮಾಡ್ತಾ ಹೋಗ್ತಾನೆ, ಹಣದಲ್ಲಿ, ರಾಜ್ಯದ ಹಣದಲ್ಲಿ ಕಳಿಸ್ತಾ ಹೋಗ್ತಾನೆ. ಹೋದವ್ರು ಒಬ್ರು ವಾಪಸ್ ಬರ್ಲಿಲ್ಲ. That is the reality. ಹೋದ್ರಷ್ಟೇ, none of them return. ಆ that's it. ಎತ್ಲ ಹೋದ್ರಂತ ಯಾರಿಗೂ ಗೊತ್ತಿಲ್ಲ. ಅಂದ್ರೆ ಅಲ್ಲೇ ಮುಗಿಸ್ತದ ಹೋಗ್ತಾನ ಅವನು. ಇದು ಕ್ವಶನ್ ಹೆಂಗ್ ಬರುತ್ತೆ ಅಂತ ಹೇಳ್ತೀನಿ, ಅದ್ ನೋಡ್ಸಲಿಲ್ಲ, ಅದಕ್ಕೆ ಹೇಳ್ತಾ ಇದೀನಿ. ಸೊ ಫಸ್ಟ್ ಸರ್ಕಾರದ ಹಣದಲ್ಲಿ, ರಾಜ್ಯದ ಹಣದಲ್ಲಿ ಹಜ್ ಯಾತ್ರೆನ ಯೋ- ಆಯೋಜನೆ ಮಾಡಿದ್ ಯಾರು ಅಂತ ಕೇಳ್ತಾರೆ. It is none other than Akbar. ಅವ್ನ್ ಮಾಡಿದ ಯಾರು ತುಂಬಾ ಪವರ್ಫುಲ್, ಅವ್ರನ್ನೆಲ್ಲ ಹಜ್ ಯಾತ್ರೆ ಏನಂತ ಹೇಳಿದಪ್ಪ ಇಸ್ಲಾಮು ಹಜ್ ಯಾತ್ರೆ ಜೀವನದ, ನೀನ್ ಹೋಗ್ಬೇಕು, ನೀನು ನಾ ಕಳಿಸ್ತೇನೆ, ನೀ ಹೋಗ್ಬಾ ಈ ವರ್ಷ. ಹೋದವ್ರು ಯಾರು ವಾಪಸ್ ಬಂದಿಲ್ಲ. So this is the concept. But question will be like this, question will be like this. ಯಾವ ರೀತಿ ಬರ್ತಾ ಹೋಗುತ್ತೆ ಈಗ? ಸ್ಟೇಟ್ ಫಿನಾನ್ಸ್ ಮಾಡಿದ್ಯಾರು ಹಣ ಫಸ್ಟ್ ರಾಜ್ಯದ ಪರವಾಗಿ ಯಾರು ಇದ್ ಮಾಡ್ತಾ ಹೋದ್ರು ಅಂತ ಕೇಳಿದ್ರೆ this one. Simple ಆಗಿದೆ ಕಾನ್ಸೆಪ್ಟ್ ಇದು. So this is what the story. Okay, so after this ಏನ್ ಮಾಡ್ತಾ ಹೋದ, now he was curious to know about other religion. ಬೇರೆ ಬೇರೆ ಧರ್ಮಗಳ ಬಗ್ಗೆ ತಿಳ್ಕೊಳ್ಲಿಕ್ಕೆ ಅವನಿಗೆ ಕ್ಯೂರಿಯಸ್ ಆಗಿ ತುಂಬಾ ತಲೆಗೆಡ್ಸ್ಕೊಂಡ, I want to know about other religion ಅಂತೇಳಿ. ಹಾಗಾಗಿ ಏನ್ ಮಾಡ್ತಾ ಹೋದ ಅಂದ್ರೆ, so from fifteen seventy five to ಸ ಇಲ್ಲಿ ಏನ್ ಮಾಡ್ತಾ ಹೋದ, ಸೆವೆಂಟಿ ಏಟ್ ಇಂದ ಏಯ್ಟಿ ಟೂ ವರೆಗೂ, from fifteen seventy eight to eighty two ವರೆಗೂ. ಸೊ ಇಲ್ಲಿ ಒಂದು ಒಂದು ಧಾರ್ಮಿಕ ಸಮ್ಮೇಳನ, ಲೈಕ್ ರಿಲಿಜಿಯಸ್ ಡಿಸ್ಕಷನ್ ಅರೇಂಜ್ ಮಾಡ್ತಾ ಹೋಗ್ತಾನ. ಎಲ್ಲಿ? ಇಬಾದತ್ ಖಾನದಲ್ಲಿ. ಇವನೇನ್ ಮಾಡ್ತಾ ಹೋದ, he invited many scholars from different religion. ಬೇರೆ ಬೇರೆ ಧರ್ಮದ ಸ್ಕಾಲರ್ಸ್ ಗಳನ್ನ ಕರೆಸ್ತಾ ಹೋಗ್ತಾನೆ. ಅವ್ರು ನೋಡ್ತಾ ಹೋಗಿ ಅರೆ and arrange discussion between them at Ibadat Khana. ಹಾಗೆ ನೋಡ್ತಾ ಹೋಗಿ, scholars and religious leaders who attend Ibadat Khana between fifteen seventy eight to fifteen eighty two were as follows. First ನೋಡ್ತಾ ಹೋಗಿ, ಹಿಂದೂ ಧರ್ಮದಿಂದ ಯಾರು ಬರ್ತಾ ಹೋಗ್ತಾರೆ? ಪುರುಷೋತ್ತಮ ಮತ್ತು ದೇವಿಯನ್ನ ಪಾರ್ಟಿಸಿಪೇಟ್ ಮಾಡ್ತಾರೆ. ಇದೇ ಇಬಾದತ್ ಖಾನದಲ್ಲಿ ನೆನ್ಪಿಟ್ಕೊಳ್ಳಿ, seventy five to seventy eight Ibadat ಖಾನದಲ್ಲಿ ಯಾರಿದ್ರು? ಓನ್ಲಿ ಉಲೇಮಾಸ್. ಸೆವೆಂಟಿ ಏಟ್ ಇಂದ ಏಯ್ಟಿ ಟೂ ಫೋರ್ ಇಯರ್ಸ್ ವರೆಗೂ ಬೇರೆ ಬೇರೆ ರಿಲಿಜಿಯಸ್, ಅಂದ್ರೆ ಎಲ್ಲಾ ಧರ್ಮದವ್ರು ಬರ್ತಾ ಹೋಗ್ತಾರೆ. ಸೊ ಈ ಇಸ್ಲಾಂ ಕರೆಯೋದಿಲ್ಲ ಅವನು, ಯಾಕೆ ಇಸ್ಲಾಂ ಬಗ್ಗೆ ತಿಳ್ಕೊಂಡ್ಬಿಟ್ಟಿಯಾನ, ಮತ್ತೆ ಯಾಕೆ ಕರೀತಾನ ಅವನು? ನಾವು want to know about other religion. Purushottam ಮತ್ತು ದೇವಿ ಅಂತ ಕರೆದ. ನೆಕ್ಸ್ಟ್ ನೋಡ್ತಾ Hira Vijay Suri, he represented Jainism. And Dastur Meherji Rana, he represented Zoroastrian ಅಥವಾ Parsi religion. And Antony Monserrate and Rudolf Acquaviva, or ಕೆಲವೊಂದ್ ಟೈಮ್ ಅದನ್ನ ಅಕ್ವಾ ವಿವಾ ಅಂತಾನು ಕರಿತೀವಿ, ಅಕ್ವಾ ವಿವಾ.
V I V A, sometime B I V A, sometime V I V A, Aqua Viva. So they represent Christianity. Actually they are from Portugal, but ಇವ್ರು ಎಲ್ಲಿಂದ ಬಂದಿದ್ರು ಅಂತ ಕೇಳಿದ್ರೆ, ಇವ್ರು ಬಂದಿದ್ದು ನಮ್ಮ ಕೇರಳದಿಂದ ಬರ್ತಾ ಹೋಗ್ತಾರೆ, ಕೇರಳದಿಂದ ಬರ್ತಾ ಹೋಗ್ತಾರೆ. ಸೊ ಕೇರಳ ಗೋವಾದಿಂದ ಬರ್ತಾ ಹೋಗ್ತಾರೆ, ಸಾರಿ ಗೋವಾದಿಂದ ಬರ್ತಾ ಹೋದ್ರು. ಸೊ ಗೋವಾದಿಂದ ಬರ್ತಾ ಹೋಗ್ತಾರೆ, ಇಲ್ಲಿ ಬರ್ತಾ ಹೋಗ್ತಾರೆ. ಸೊ ಇದ್ರಲ್ಲಿ ತುಂಬಾ ಚೆನ್ನಾಗಿದೆ ಈ ಒಂದು ಈ ವ್ಯಕ್ತಿದು ಆಂಟೋನಿಯೋ ಮಾನ್ಸರಟ್ಟೆ. ಸೊ ಈಗ ಡಿಸ್ಕಸ್ ಡಿಸ್ಕಸ್ ಮಾಡ್ತಾ ಹೋಗಿ ನಿಮ್ ನಿಮ್ ರಿಲಿಜನ್ ಬಗ್ಗೆ ಅಂತ. So after this discussion in the year fifteen eighty two, so ಇವನೇನ್ ಮಾಡ್ತಾ ಹೋದ, ಎಲ್ಲಾ ಧರ್ಮಗಳು ತಿಳ್ಕೊಂಡ. He came to know about Hinduism, he came to know about Jainism, Parsi, as well as Christianity and Islam. So ಇದು ತಿಳ್ಕೊಂಡ್ಮೇಲೆ in fifteen eighty two he founded his own religion called Tauhid e Ilahi, and it is popularly called as Din e Ilahi. Ilahi ಅಂದ್ರೆ ಅಂತ ಅಂತ ಹೇಳಿದೆ ನಿಮಗೀಗ ಅವತ್ತು ಹೇಳಿದೆ, ಇಲಾಹಿ ಅಂದ್ರೆ ದೇವರು ಅಥವಾ ಧರ್ಮ ಅಂತ ಹೇಳಿದ್ದೆ, ಹೇಳಿದ್ನಲ್ವೋ? ರೈಟ್. ದಿನ್ ಅಂದ್ರೆ ಇದು ಅಷ್ಟೇ, ಇದು ದೇವರು ಅಥವಾ ನಂಬಿಕೆ ಅಂತ ಹೇಳಿದ್ದೆ, ನಂಬಿಕೆ ಅಥವಾ ದೇವರು ಅಂತೇಳಿ. ಅದ್ ನೋಡ್ತಾ ಹೋಗಿ, ಸಾರಿ ಧರ್ಮ ಅಥವಾ ನಂಬಿಕೆ ಅಂತ ಹೇಳಿದ್ನ. ಸೊ ದಿನ್ ಅಂದ್ರೆ ದೇವರು ಅಥವಾ ನಂಬಿಕೆ, ಇಲಾಹಿ ಅಂದ್ರೆ ದೇವರು ಅಂತ ಹೇಳಿದ್ದೆ ನಿಮಗೆ, ಅಥವಾ ಧರ್ಮ ಅಂತ ಹೇಳಿದ್ದೆ. ಸೊ ಈಗ ನೋಡ್ತಾ ಹೋಗಿ, ದಿನ್ ಇಲಾಹಿ ಅಂದ್ರೆ ದೇವರ ಧರ್ಮ ಅಂತ ಅರ್ಥ. ದೇವರ ದಿನ್ ಅಂದ್ರೆ ದೇವರ ಧರ್ಮ, ಓಕೆನಾ? ಸೊ ಇಲಾಹಿ ಅಂದ್ರೆ ದೇವರು, ಗಾಡ್, it's religion. Okay, ದಿನ್ ಇಲಾಹಿ ಅಂತ ಒಂದು ಹೊಸ ಧರ್ಮನ ಸ್ಥಾಪನೆ ಮಾಡ್ತಾ ಹೋದ, ದೇವರದೇ ಧರ್ಮ ಅಂತೇಳಿ. He started new religion. So who was the chief architect of this religion? ಹೆಸರು ಕೊಟ್ಟ ದಿನ್ ಇ ಇಲಾಹಿ ಅಂತ. ಓಕೆ, ಸೊ ಇದೀಗ ಒಂದು ಧರ್ಮ ಅಂದ್ರೆ ಏನಿರ್ಬೇಕು? ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರ್ಬೇಕು. ಓಕೆ, ಹಾಗೆ ಇದಕ್ಕೊಂದಿಷ್ಟು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಫ್ರೇಮ್ ಮಾಡಿದವ್ರು ಯಾರು ಅಂತ ಕೇಳಿದ್ರೆ ಅಬುಲ್ ಫಜಲ್. ಇದನ್ನ ಐನಿ ಅಕ್ಬರಿ ಬರ್ದಿದ್ನಲ್ಲ ಆ ಪಾರ್ಟ್. ಸೊ ಇವನು Abul Fazl was the chief architect of Din e Ilahi. ಇದಕ್ಕೆ ಮುಖ್ಯ ಶಿಲ್ಪಿ ಅಂದ್ರೆ ಇದಕ್ಕೆಲ್ಲ ಒಂದಿಷ್ಟು ರೂಲ್ಸ್ ಅಂಡ್ ರೆಗ್ಯುಲೇಷನ್ ಕೊಟ್ಟ. ಅವ್ರು ನೋಡ್ತಾ ಹೋಗಿ ಅದೇ ಪ್ರಿನ್ಸಿಪಲ್ಸ್ ಯಾವುದು ಚೀಫ್ ಆರ್ಕಿಟೆಕ್ಟ್ ಅಬ್ದುಲ್ ಫಜಲ್ ಅಬುಲ್ ಫಜಲ್ ಕೊಟ್ಟಿದಂತ ದಿನ್ ಇಲಾಹಿ ಇದು ಯಾವ್ದು ಅಂತ ಕೇಳಿದ್ರೆ worship of sun and fire. ಅಂದ್ರೆ ಈ ದಿನ್ ಇಲಾಹಿ ಇದ್ದವ್ರು ಯಾರು ಪೂಜೆ ಮಾಡ್ಬೇಕೀಗ? ಅಗ್ನಿ ಮತ್ತು ಸೂರ್ಯನನ್ನು ಪೂಜೆ ಮಾಡ್ಬೇಕು. ಸೊ ಇದನ್ನೆಲ್ಲಿ ಯಾವ ಈ ಕಾನ್ಸೆಪ್ಟ್ ಎದುರಿಂದ ಇಟ್ಕೊಂಡ? Hinduism and Parsi. It was taken from Hinduism and Parsi, ಇವರಿಂದ ಎತ್ಕೊಂಡ ಇದನ್ನ. Sunday will be the holiday and respectful day as well as respectful day. ಅಂದ್ರೆ ಏನ್ ಹೇಳ್ತಾ ಅಂದ್ರೆ, ನಾ ಸಿಂಪಲ್ ಹಾಲಿಡೇ ಅಂತ ಕಷ್ಟ ಬರ್ತೀವಿ, ಅವತ್ ಮನೆ ಕೂತ ಮಜಾ ಮಾಡಂಗಿಲ್ಲ, ಎಲ್ಲರೂ ಸೆಕೆಂಡ್ ಮಾಸ್ಕ್ ಹೋಗ್ಬಿಟ್ಟು ಪ್ರೇಯರ್ ಮಾಡ್ಬೇಕು. ಇದು ಎಲ್ಲಿದೆ? ಕ್ರಿಶ್ಚಿಯಾನಿಟಿ. ಭಾನುವಾರ ಹೋಗ್ತಾರ ಅವ್ರು, ಓಕೆ, ಚರ್ಚಿಗೆ ಹೋಗ್ಬಿಟ್ಟು ಪ್ರೇಯರ್ ಮಾಡ್ತಾರೆ. ಇದು ಗೌರವಯುತ ದಿನ. You should spend this day with your family. So by you know by remembering your God or something, okay, prayers and all you should spend. So ನೋಡ್ತಾ ಹೋಗಿ ರೆಸ್ಪೆಕ್ಟ್ಫುಲ್ ಡೇ ಅಂತ ಕರೀತೀವಿ. ಇದನ್ನೆಲ್ಲಿ ತಗೊಂಡ ಇದನ್ನ? ಕ್ರಿಶ್ಚಿಯಾನಿಟಿ. ನೆಕ್ಸ್ಟ್ ನೋಡ್ತಾ ಹೋಗಿ, greeting term should be Allahu Akbar. ಯಾರಾದ್ರೂ ಎದುರುಗಡೆ ಬಂದ್ರೆ ನಾವ್ ಏನಂತ ಕರಿತೀವಿ? ನಮಸ್ತೆ ಅಂತ ಹೇಳ್ತೀವಿ, ನಮಸ್ಕಾರ ಅಂತ ಹೇಳಿ. ಸೊ ಅದ್ರ ಬದಲು ಏನಂತ ಕರಿಬೇಕು ನೀವೀಗ? ಅಲ್ಲಾಹು ಅಕ್ಬರ್. ಇದೇ ಅಂತ ತಗೊಂಡ ಇಸ್ಲಾಂ. ಅಂದ್ರೆ ನಮಾಜ್ ಮಾಡ್ಬೇಕಂದ್ರೆ ನೋಡಿ, ಬೆಳಗ್ಗೆ ಫಸ್ಟ್ ಸೌಂಡ್ ಅಲ್ಲಾಹು ಅಕ್ಬರ್ ಅಕ್ಬರ್ ಉಲ್ಲಾ ಅಂತ ಬರ್ತದೆ. ಅಲ್ಲಾಹು ಅಕ್ಬರ್ ಅಂದ್ರೆ ಅಲ್ಲ ಅಂದ್ರೆ ದೇವರು, ಅಕ್ಬರ್ ಅಂದ್ರೆ ಏನು? The great ಅಂತ. ಅಲ್ಲನೇ ಗ್ರೇಟ್, ಅವನ್ಕಿಂತ ಗ್ರೇಟ್ ಯಾರು ಇಲ್ಲ ಅಂತ.
ಮತ್ ಅಕ್ಬರೇ ದೇವ್ರು ಅಂತಲ್ಲ ಇದು. ಓಕೆ, ಸೊ ಇದು ಅಲ್ಲಾಹು ಅಕ್ಬರ್ ಅಂದ್ರೆ ಅಲ್ಲಾ is the great ಅಂತ. ಸಿಂಪಲ್ ಆಗಿದೆ ಕಾನ್ಸೆಪ್ಟ್ ಇದು. ಸೊ ಇದನ್ನ ತಗೊಂಡ. ನೋ ನಾನ್ ವೆಜ್, ಯಾರು ನಾನ್ ವೆಜ್ ತಿನ್ನಂಗಿಲ್ಲ. ಇದೇ ತಗೊಂಡ ಇದನ್ನ ಜೈನಿಸಂ, ಜೈನಿಸಂ ಇದೆ ಇದನ್ನ ಎತ್ಕೊಂಡ. ಮತ್ತೆ ಹಿಂದೂಯಿಸಂ ಅನ್ಬೇಡಿ, ಯಾಕೆ ಹಿಂದೂಯಿಸಂ ಅಲ್ಲಿ ಸ್ವಲ್ಪ ನಾವು ಮುಸ್- ನಾವು ನಾನ್ ವೆಜ್ ತಿಂತೀವಿ, ಹಾಗಾಗಿ ಇದನ್ನ ಜೈನಿಸಂ. ನೋಡ್ಕೊಳ್ಳಿ, ಒಂದೊಂದು ಪ್ರಿನ್ಸಿಪಲ್ ಒಂದೊಂದು ಎತ್ಕೊಂಡ, ತನ್ನದೇ ಒಂದು ಧರ್ಮ ಮಾಡಿ ಹಾಕಿದ. ಸೊ ಈ ಧರ್ಮದಲ್ಲಿ ಎಷ್ಟು ಜನ ಇದ್ರು? So eighteen members, there are eighteen members, ಹದಿನೆಂಟು ಜನ ಇದ್ರು. ಸೊ ಇನ್ಕ್ಲೂಡಿಂಗ್ ಅಬುಲ್ ಫಜಲ್, ಇವನೊಬ್ನು, ಅಕ್ಬರ್. ಅಕ್ಬರ್ ಆದ್ಮೇಲೆ ಅವನಿಗೆ ಒಬ್ಬ ಫೇಮಸ್ ಬರ್ತಾ ಹೋಗ್ತಾ ಮಹೇಶ್ ದಾಸ್ ಅಂತ ಕರಿ, ಬೀರ್ಬಲ್. ಬೀರ್ಬಲ್ ಇಸ್ ಅಂದ್ರೆ ಮಹೇಶ್ ದಾಸ್. ಈ ತರ ಏಯ್ಟೀನ್ ಮೆಂಬರ್ಸ್ ಇದ್ರು ಈ ಧರ್ಮದಲ್ಲಿ. ಈ ಧರ್ಮ ಯಾವಾಗ after the death of Akbar this last this religion lost its importance. ಇದು ತನ್ನ ಪ್ರಾಮುಖ್ಯತೆ ಕಳ್ಕೊಳ್ತಾ ಹೋಗಿತ್ತು. ಹಾಗಾದ್ರೆ ಈ ಪಾರ್ಟ್ ಏನಿದೆ, ಈ ರಿಲಿಜಿಯಸ್ ಪಾರ್ಟ್, ಇದೆಲ್ಲ ಈ- ಈ ಐನಿ ಅಕ್ಬರಿ ಯಾವ ಪಾರ್ಟ್ ಒಳಗೆ ಬರುತ್ತೆ? ಈ ತರ ಕ್ವಶನ್ ಕೇಳಕ್ ಸ್ಟಾರ್ಟ್ ಮಾಡ್ಬೋದು. ನೆಕ್ಸ್ಟ್ ಬುಕ್ ನಿಮ್ಗೆ ಐನಿ ಅಕ್ಬರಿ ಫೈವ್ ಪಾರ್ಟ್ಸ್ ಇದೆ ಅಂತ ಹೇಳಿದ್ನಲ್ಲ, ಹಾಗಾದ್ರೆ ಅದ್ರಲ್ಲಿ ಯಾವ ಪಾರ್ಟ್ ಅಲ್ಲಿ ಬರ್ಬೋದು ಈಗ ಇದು? Last fourth and fifth part, fourth and fifth part. Okay, ಈ ತರ ಕ್ವಶನ್ ಕೇಳಕ್ ಸ್ಟಾರ್ಟ್ ಮಾಡ್ತಾನ ನಿಮಗೆ, ಎಲ್ಲಿಂದ ಎಲ್ಲಿ ಬೇಕಾ ಕನೆಕ್ಟ್ ಮಾಡ್ತಾನ ಅವನು. ಸಿಂಪಲ್ ಆಗಿದೆ ಕಾನ್ಸೆಪ್ಟ್ ಇದು. ಈ ತರ ಕ್ವಶನ್ ಕೇಳಲಿಕ್ಕೆ ಸ್ಟಾರ್ಟ್ ಮಾಡ್ತಾ ಹೋಗ್ತಾನೆ. ಸೊ ರಿವರ್ಸ್ ಇಂಜಿನಿಯರಿಂಗ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀಯ ಈ ತರ. Okay, so this is story. ಹಾಗೆ ಈ ಧರ್ಮ it did not become very popular. That means after the death of Akbar it lost its importance. ಹಾಗೆ ಏನಕ್ಕೆ ಇದು ಕಳ್ಕೊಳ್ತು? Why it lost its importance? Okay, ಅದು ಬೇಡ, ಸಿಂಪಲ್ ಇದೆ. ಇನ್ನೊಂದು ಅದಕ್ಕೆ ಕರೆಕ್ಟ್ ಒಂದು ಆನ್ಸರ್ ನೋಡ್ತಾವಣ. Why he started this new religion? ಈ ಧರ್ಮ ಯಾಕೆ ಸ್ಟಾರ್ಟ್ ಮಾಡಿದ? ಯಾಕೆ ಈ ಧರ್ಮ ಸ್ಥಾಪನೆ ಮಾಡಿದ್ದ? ಮುಖ್ಯ ಉದ್ದೇಶ, ಮೇನ್ ಗುರಿ ಏನ್? ಮೇನ್ ಗುರಿ ಧರ್ಮ ಸ್ಥಾಪನೆ ಮಾಡಿದ್ ಎಲ್ಲರೂ ಈ ಧರ್ಮಕ್ಕೆ ಬರ್ಲಿ ಅಂತ ಅಲ್ಲ, ನೆನ್ಪಿಟ್ಕೊಳ್ಳಿ. ಒಂದ್ ವೇಳೆ ಅದು ಆಸೆ ಆಗಿದ್ರೆ, ಎಲ್ಲರೂ ಈ ಧರ್ಮ ಫಾಲೋ ಮಾಡ್ಲಿ ಅಂತ ಆಸೆ ಆಗಿದ್ರೆ ಈ ಧರ್ಮ ಉಳಿತಿತ್ತು. ಇದು ಇಂಡಿಯಾ ಧರ್ಮ ಆಗಿ ಒಬ್ಬ ಎಂಪೈರ್ ಆಗ್ಬಿಟ್ಟು ಎಲ್ಲರಿಗೂ ಇಶ್ಯೂ ಮಾಡ್ಬೋದಾಗಿತ್ತು. ಅವ್ನ್ ಮೇನ್ ಮೋಟನೇ ಬೇರೆ, ಈ ಧರ್ಮ ಸ್ಥಾಪನೆ ಮಾಡ್ಲಿಕ್ಕೆ ಮೋಟನೇ ಬೇರೆ, ಈ ಧರ್ಮಕ್ಕೆ ಎಲ್ಲರೂ ಬರ್ಲಿ ಅಂತಲ್ಲ. He wanted to suppress the blood thirsty ulemas. ಈ ಧರ್ಮ ಸ್ಥಾಪನೆ ಮಾಡೋ ಮುಖಾಂತರ ಉಲೇಮಗಳನ್ನ ಬಗ್ ಬಡಿಬೇಕಾಗಿತ್ತು. ಇಸ್ಲಾಂ ಧರ್ಮ ನಮ್ದೇ ಗ್ರೇಡ್ ಅಂದ್ರೆ, ತಗೋ ನಂದೇ ಒಂದ್ ಧರ್ಮ ತಂದಿದ್ದೀನಿ, ತಗೋ ನೀನ್ ನನ್ ಹೇಳ ಬದುಕೊಂಬ ನೀನು, ನಂದೇ ಒಂದ್ ಧರ್ಮ ಅಪ್ಪ, ನಾನ್ ಯಾಕೆ ನಿನ್ ಜೊತೆಗಿರ್ಲಿ? That means he wanted to suppress the revolted and the blood thirsty ulemas. That's why he started his own religion. ಅವ್ನ ಮುಖ್ಯ ಗುರಿ ಇದ್ದಿದ್ದೇ ಅದೊಂದು. ಒಂದ್ ವೇಳೆ ಧರ್ಮ ಅಂತ ಸ್ಥಾಪನೆ ಮಾಡಿದ್ ಎಲ್ಲರೂ ಫಾಲೋ ಮಾಡ್ಬೇಕು, ಅದು ಬೇರೆ ಆಗ್ತಿತ್ತು, ಅವ್ನು ಎಲ್ಲ ಕಡೆ ಪ್ರೊಪಗೇಟ್ ಮಾಡ್ಬೋದಾಗಿತ್ತು. ಬಟ್ ಮೇನ್ ಗುರಿ ಇದು, ನೆನ್ಪಿಟ್ಕೊಳ್ಳಿ. ವೈ he started ಅಂತ ಕೇಳಿದ್ರೆ he wanted to ಬರ್ಕೊಳ್ಳಿ ಅದ್ ಬೇಕಾದ್ರೆ. Why he started this religion ಅಂತ ಕೇಳಿದ್ರೆ, the main reason to start this religion was that the main reason was he wanted to suppress the blood thirsty ulemas. That's why he started this new religion. ಅದಕ್ಕೋಸ್ಕರ ಇದನ್ನ ಸ್ಥಾಪನೆ ಮಾಡ್ತಾ ಹೋದ. ಅಂದ್ರೆ ಈ ಉಲೇಮಗಳು ಅಂತ ಏನ್ ಕರಿತೀವಿ, ಇಸ್ಲಾಂ ಧರ್ಮದ ಉಲೇಮಗಳನ್ನ ಬಗ್ಗು ಬಡಿಯೋದಕ್ಕೋಸ್ಕರ ಬಗ್ಗು ಈ ಧರ್ಮವನ್ನು ಸ್ಥಾಪಿಸಿದ್ರು. ಮೇನ್ ರೀಸನ್ ಇದು, ಈ ಧರ್ಮ ಸ್ಥಾಪನೆ ಮಾಡ್ಲಿಕ್ಕೆ. ಈ ಆಂಟೋನಿಯಾ ಮಾನ್ಸರಟೆ ಅಂತ ಕರಿತೀವಲ್ಲ, ಇಲ್ಲಿದ್ನಲ್ಲ, ಎಲ್ಲಿಂದ ಬಂದಿದೆ ಅವನು?
ಇವನು ಪೋರ್ಚುಗಲ್, ಇವನ್ ನೋಡ್ಬೇಕು ನೀವು ಆಕ್ಚುಲಿ. ಇವನು ಯಾವ ಇವ್ರಿಬ್ರು ಯಾವಾಗ ಇನ್ವಿಟೇಷನ್ ಹೋಗುತ್ತೋ, ಇವ್ರಿಬ್ರಿಗೆ ಇನ್ವಿಟೇಷನ್ ಹೋಗುತ್ತೋ, ಲೈಕ್ ಎಲ್ಲಾ ಧರ್ಮದವ್ರಿಗೆ ಹೋಗ್ತಾ ಹೋಗುತ್ತೆ, ಹಿಂಗೆ ಅಕ್ಬರ್ ಕರಿತೀಯ ನಿಮ್ ಧರ್ಮದ ಬಗ್ಗೆ ಹೇಳ್ಬೇಕಂತ. ಸೊ ಗೋವಾದಲ್ಲಿ ಗಲಾಟೆ ಆಗುತ್ತೆ, ಯಾರನ್ನ ಕಳಿಸ್ಬೇಕು ಅಂತೇಳಿ. Because ಈ ಪೋರ್ಚುಗೀಸ್ ಬಂದಿದ್ದೆ ಇಸ್ಲಾ ಕ್ರಿಶ್ಚಿಯಾನಿಟಿ ಕನ್ವ ಕ್ರಿಶ್ಚಿಯಾನಿಟಿ ಕ್ರಿಶ್ಚಿಯನ್ ರಿಲಿಜನ್ ಪ್ರೊಪಗೇಟ್ ಮಾಡ್ಲಿಕ್ಕೆ. ಬ್ರಿಟಿಷ್ ಆಗ್ ಮಾಡ್ಲಿಲ್ಲ, ಬ್ರಿಟಿಷ್ ಬಂದ್ ಕೂಡಲೇ ಕ್ರಿಶ್ಚಿಯಾನಿಟಿ ತರ್ಲಿಲ್ಲ. ಅವ್ರು ಏಯ್ಟೀನ್ ತರ್ಟೀನ್ ವರೆಗೂ ಅಲೋ ಮಾಡ್ಲಿಲ್ಲ ಕ್ರಿಶ್ಚಿಯನ್ ಮಿಷನರೀಸ್ ನ. ಬಟ್ ಪೋರ್ಚುಗೀಸ್ ಆಗಲ್ಲ, ಬರ್ಬೇಕಾದ್ರೆ ಬಂದ್ಬಿಡ್ತಾರ ಅವರು, ಮಿಷನರಿಗಳು ಕರ್ಕೊಂಡ್ ಬಂದ್ಬಿಡ್ತಾರ ಎಲ್ಲರನ್ನು ಕ್ರಿಶ್ಚಿಯಾನಿಟಿ ಕನ್ವರ್ಟ್ ಮಾಡ್ಲಿಕ್ಕೆ. ಸೊ ಈಗ ಅವರಿಗೆ they want to convert this country into Christian country. So ಯಾವಾಗ ಇನ್ವಿಟೇಷನ್ ಬರ್ತಾ ಹೋಯ್ತು, ಯಾರಿಂದ ಬರ್ತಾ ಹೋಯ್ತು? ಅಕ್ಬರಿಂದ. They are so happy that the emperor himself is inviting us, that means will convert him to the Christianity. ಅವನೇ ಕ್ರಿಶ್ಚಿಯಾನಿಟಿ ಕನ್ವರ್ಟ್ ಮಾಡ್ತೀವಿ, ನೆಕ್ಸ್ಟ್ ಅವನೇ ಗ್ರೇಟ್ ಅಂದ್ರೆ ಲೈಕ್ ಇಡೀ ಇಂಡಿಯಾನ ಕನ್ವರ್ಟ್ ಮಾಡ್ದಾಗೆ ಎಂಪರರ್. ಅದಕ್ಕೆ ಫೈಟ್ ಆಗ್ತಾ ಹೋಗುತ್ತೆ. ಅದಕ್ಕೆ ಮೇನ್ ಇವ್ರು ಬಂದಿದ್ದು ಆಕ್ಚುಲಿ ಧರ್ಮ ಪ್ರಚಾರ, ಇದು ಅವ್ರ ಧರ್ಮ ಹೇಳ್ಕೊಳ್ಲಿಕ್ಕೆಲ್ಲ, ಅವ್ನ್ ಕನ್ವರ್ಟ್ ಮಾಡ್ಲಿಕ್ಕೆ ಬರ್ತಾರೆ. ಸೊ ಅದಕ್ಕೆ ಇವ್ರಿಬ್ರು ಹೇಳ್ತಾ ಹೋಗ್ತಾರೆ, ನಾವು ಅವ್ನು ಒನ್ ವೀಕ್ ಒಳಗೆ ಕನ್ವರ್ಟ್ ಮಾಡ್ತೀವಿ. ಇದು ಬರ್ದಿದ್ದು ಯಾರು? ಆಂಟೋನಿಯೋ ಮಾನ್ಸರಟ್ಟೆ ಬರಿತಾ ಹೋಗಿದ್ದಾನೆ ಇದನ್ನ. ನಾವು ಇವ್ನು ಒಂದ್ ವಾರದ ಕನ್ವರ್ಟ್ ಮಾಡ್ತೀವಿ ಅಂತ ಬರ್ತಾರೆ. ಗೋವಾಕ್ಕೆ ಯಾವಾಗಲೂ ಲೆಟರ್ ಬರೀತಾ ಇರ್ತಾರೆ. ಹೋದಾಗ ಅವ್ರನ್ನ ರಾಯಲ್ ಎಲಿಫೆಂಟ್ ಅಲ್ಲಿ ಕೂರ್ಸ್ಕೊಂಡು ಫತೇಪುರ್ ಸಿಕ್ರಿಯಲ್ಲಿ ಎಲ್ಲಾ ಕಡೆಗೂ ಇದ್ ಮಾಡಿಸ್ತಾನೆ, ಅದನ್ನೆಲ್ಲ ಬರೀತಾನೆ. ತುಂಬಾ ಚೆನ್ನಾಗಿ ನೋಡ್ಕೊಂಡು ರಾಜ ಆಗ್ಬಿಟ್ಟು ನಮ್ನೆಲ್ಲ ಆನೆ ಮೇಲೆ ಕೂರ್ಸಿದ ಹಾಗೆ ಅಂತೇಳಿ. ಬಟ್ ಇವನಿಗೆ ಒಂದ್ ವಾರ ಆದ್ಮೇಲೆ ಇವ್ನು ಕನ್ವರ್ಟೇ ಆಗ್ತಲ್ಲ ಪುಣ್ಯಾತ್ಮ. ಸೊ ಲೆಟರ್ ಬರೀತಾ ಹೋಗ್ತಾನೆ, ಅವಾಗ್ಲೇ ಬರೆಯೋದವನು. ನಮಗೆ ಇವನು ಅನ್ನ ಇಲ್ಲಿಟ್ರೇಟ್ ಅಂತ ಹೇಗೆ ಗೊತ್ತಾಗುತ್ತೆ ಅಕ್ಬರ್ ಅಂದ್ರೆ, ಇವನ್ ಬರ್ತಿರೋದೇ ಬುಕ್ ಅದು, ಇವನ್ ಬುಕ್ಕಲ್ಲೇ ಬರೆಯೋದು. ಏನಂತ ಅಂದ್ರೆ ಅಕ್ಬರಿಗೆ ಓದ್ಲಿಕ್ಕೆ ಬರೀಲಿಕ್ಕೆ ಬರ್ತಾ ಇರ್ಲಿಲ್ಲ, ಆದ್ರೆ ಅತ್ಯಂತ ಬುದ್ಧಿವಂತ ಮನುಷ್ಯ, ಜನರಿಗೆ ಸಿಗ್ತಾ ಇದ್ದ ಅಂತ. ಕೊನೆಗೆ ಯಾವ ಲೆವೆಲ್ ಬರುತ್ತೆ ನಾಲ್ಕು ವರ್ಷ ಆದ್ಮೇಲೆ ಅಂದ್ರೆ, ಇವನು ಎಷ್ಟು ಚೆನ್ನಾಗಿ ಅವ್ನಿಗೆ ಮಸ್ಕ ಹೊಡಿತಾನೆ. ಸಿಂಪಲ್ ಆಗಿ ಹೇಳ್ಬೇಕಂದ್ರೆ, ಅಕ್ಬರಿಗೆ ಒಬ್ಬ ಮಗ ಇದ್ದ, ದನಿಯಾಲ್ ಅಂತ ಈಗ ನೋಡ್ಕೊ ಬಂದಿಲ್ಲ ಒಬ್ಬ ಧನಿಯಾ, ಧನಿಯಾಲ್ ಧನಿಯಾ ಪೌಡರ್ ಅಂತ, ಧನಿಯಾ ಪೌಡರ್ ತರ ನೆನ್ಪಿಟ್ಕೊಳ್ಳಿ, ಅಹಮದ್ ನಗರ್ ಮೇಲೆ ಫಸ್ಟ್ ಬಂದಿದ್ದಲ್ಲ ದನಿಯಾಲ್ ಅಂತ. ಅವನಿಗೆ ಗುರು ಆಗಿ ಹೋಗ್ತಾನೆ ಇವನು, ನಿನ್ ಮಗನಿನ ಪಾಠ ಹೇಳ್ಕೊಡ್ತೀನಿ ಅಂತೇಳಿ. ಇವನ್ ಅಕ್ಬರ್ ಫ್ರೀ ಆಗಿ ಹೇಳ್ಕೊಡ್ತೀನಿ ಹೇಳ್ಕೊಡು, ನನಗೇನಾಗ್ಬೇಕಾಗಿದೆ. Antonio Monserrate became the teacher to one of the son of Akbar. ಯಾರದು? ದನಿಯಾಲಿ ಗುರು ಆಗಿ ಹೋಗ್ತಾನೆ. ಅಷ್ಟೇ ಅಲ್ಲ, ಅಂಡ್ ಈ ಟೈಮ್ ಅಲ್ಲಿ ಡ್ಯೂರಿಂಗ್ this period ಅಲ್ಲಿ ಮೊಂಗೋಲ್ಸ್ ಈ ಕಡೆಯಿಂದ ಉಜ್ಬೇಕಿಸ್ತಾನದವರು ಅಟ್ಯಾಕ್, ಉಜ್ಬೇಕ್ಸ್ ಅಟ್ಯಾಕ್ ಮಾಡ್ತಿರ್ತಾರೆ ಇಂಡಿಯಾದ ಮೇಲೆ. ಸೊ ಅದಕ್ಕೋಸ್ಕರ ಏನ್ ಮಾಡ್ತಾ ಹೋದ, ಲಾಹೋರಿಗೆ ಹೋಗಿ ನಿಂತ್ಕೊಂಡಿರ್ತಾ ಅಕ್ಬರ್. ಲಾಹೋರ್ ಅಲ್ಲಿ he was guarding the Lahore, so the frontier, north western frontier from Lahore. ಅವಾಗ ಇವನು ಓಡೋಗ್ತಾನೆ ಆಂಟೋನಿಯೋ ಮಾನ್ಸರಟೆ, ಏನಕ್ಕೆ ಅವ್ನ್ ಮನ್ಸ್ ಗೆಲ್ಬೇಕಲ್ಲ, ನಾನು ನಿನ್ ಜೊತೆ ಬರ್ತೀನಿ, ಫೈಟ್ ಮಾಡ್ತೀನಿ ಬಾ, ನನಗೆ ನಮ್ ಫ್ರೀಯಾಗಿ ಬರ್ತಿದ್ಯಾ ಬಂದ್ರು ಬಾ, ನನಗೇನಾಗ್ಬೇಕಾಗಿತ್ತು. ಸೊ ಅಂದ್ರೆ he wanted to win the heart of the Akbar. Akbar last ಏನ್ ಮಾಡ್ತಾನ ಅಂದ್ರೆ, ಸೊ ಇವ್ರು ಲೆಟರ್ ಬರೀತಾರೆ, ಇವತ್ತು ಆಗ್ತಾನೆ ಕನ್ವರ್ಟ್, ನಾಳೆ ಆಗ್ತಾನೆ, ಇವ್ನು ಕನ್ವರ್ಟ್ ಆಗ್ತಿಲ್ಲ ಪುಣ್ಯಾತ್ಮ. ಆಫ್ಟರ್ ಫೋರ್ ಇಯರ್ಸ್ ಅಕ್ಬರ ಕೇಳ್ತಾನೆ, why don't you join to my religion?
ಸೊ ಇವ್ನ್ ಹೇಗೆ ಅಂದ್ರೆ ಅಕ್ಬರ್ ತುಂಬಾ ಚೆನ್ನಾಗ್ ಬರ್ದೆ ಅವನು. ಅಕ್ಬರು ಯಾವುದೇ ಕಾರಣಕ್ಕೂ ಮಾತಾಡ್ತಿರ್ಲಿಲ್ವಂತೆ ಇದ್ರಲ್ಲಿ. ಹಿಂಗೆ ಹ್ಮ್ ಹ್ಮ್ ಅಷ್ಟೇ, used to bend his head ಅಥವಾ used to nod his head. So ಈ ತರ ಸೈಲೆಂಟ್ ಆಗಿದ್ದಾರೆ ಹಿಂಗ ಅಂದ್ರೆ ನಿಮ್ಗೆ ಏನ್ ಅರ್ಥ ಆಗುತ್ತೆ? ಅವ್ನು ಒಪ್ಕೊಂಡ್ನೋ ಒಪ್ಕೊಂಡಿಲ್ವೋ ಅದೇ ಮಾತಾಡೋಕ್ ಕಂಡುಹಿಡ್ಬಿಡ್ತೀವಿ, ಮಾತಾಡಕ್ ಗೊತ್ತಾಗ್ಬಿಡುತ್ತೆ, ಓಕೆ ಈ ವ್ಯಕ್ತಿ ನಮ್ ಕಡೆಗಿದೆ. ಸೈಲೆಂಟ್ ಆಗಿದ್ರೆ ಏನ್ ಗೊತ್ತಾಗುತ್ತೆ? ಸೊ ಅದನ್ನೇ ಬರೀತಾ ಆಂಟೋನಿಯೋ ಮಾನ್ಸರಟ್ಟೆ. ತಕ್ಷಣ ಗೊತ್ತಾಯ್ತು ನಾನು ಫೇಲ್ ಆದೆ ಅಂತ, ನಾಲ್ಕು ವರ್ಷ ಸುಮ್ನೆ ವೇಸ್ಟ್ ಮಾಡ್ಬಿಟ್ಟು ಇದು ಬಂದ್ಬಿಟ್ಟು ಅಂತ ವಾಪಸ್ ಹೋಗ್ಬೇಕಾ ಬರಿತಾ ಹೋಗ್ತಾನೆ ಇದ್ನ. ಇಂಥ ಒಬ್ಬ ಆ ಸ್ಟ್ರಾಂಗ್ ಮೈಂಡ್ ಇರೋ ವ್ಯಕ್ತಿ ನನ್ನ ಜೀವನದಲ್ಲಿ ನೋಡಿಲ್ಲ, ಎಂತೆಂತರನ್ನ ಕನ್ವರ್ಟ್ ಮಾಡ್ಬಿಟ್ಟು ಇವ್ನ್ ಮಾಡಕ್ಕಾಗಿಲ್ಲ. ಲಾಸ್ಟ್ ಇವನೇ ಬಂದ್ಬಿಟ್ಟು ದಿನ್ನಿ ಇಲಾಗಿ ಸೇರ್ಕೊ ಅಂದ್ಬಿಟ್ಟ ಅಂತೇಳಿ. ನೀನ್ ಯಾಕೆ why don't you join to my religion, it's one of the best religion what I have started ಅಂತೇಳಿ. ಅವ್ನು ಇಷ್ಟು ವರ್ಷ ನಾನು ಸುಮ್ಮನೆ ಹೋಗ್ಬಿಟ್ಟು ಅಲ್ಲಿ ಹೋಗ್ಬಿಟ್ಟು ಲಾಹೋರಲ್ಲಿ ಕುತ್ಕೊಂಡಿದ್ದೆ, ಉಜ್ಬೇಕರ್ ವಿರುದ್ಧ ಫೈಟ್ ಮಾಡ್ತಾ, ಇವ್ನ ಮಗನಿಗೆ ಹೇಳ್ಕೊಟ್ಟೆ ಫ್ರೀ ಆಗಿ, ಲಾಸ್ಟ್ ಕೈ ಕೊಟ್ಟ ಇವನು ಅಂತ. ಸೊ ಇವನೇ ಬರಿತಾ ಹೋಗ್ತಾನೆ, ನೀವು ಓದ್ಲಿಕ್ಕೆ ಬರೀಲಿಕ್ಕೆ ಬರ್ತಾ ಇರ್ಲಿಲ್ಲ, ಬಟ್ ಅದ್ಭುತವಾದ ಜ್ಞಾನ ಇತ್ತು, ಜನರ ಪರವಾಗಿದ್ದ, ಜನರಿಗೆ ಹತ್ರವಾಗಿದ್ದ ಅಂತ. ಇದು ಬರ್ದಿದ್ದು ಯಾರು ಅಂದ್ರೆ ಇದೇ ಆಂಟೋನಿಯೋ ಮಾನ್ಸರ್. ಇದು ಬರಸ್ತೀನಿ ಮತ್ತೆ ಲಾಸ್ಟ್ ಇದೆ ಫಾರಿನ್ ಟ್ರಾವೆಲರ್ಸ್ ಅಂತ ಇದಾರೆ, ಅಲ್ಲಿ ಬರ್ತಾ ಹೋಗುತ್ತೆ ಯಾರು ಏನ್ ಹೇಳಿದಾರೆ ಅಂತ. Is is clear? So after this ಬರ್ತಾ ಹೋಗ್ತೀವಿ ದಿನ್ ಇ ಇಲಾಹಿ. ಈಗ ನೋಡ್ತಾ ಹೋಗಿ ಇವನ ಆಸ್ಥಾನದಲ್ಲಿ ನವರತ್ನರು ಇದ್ರು ಅಂತ ಹೇಳ್ತಾ ಹೋಗ್ತೀವಿ. There were nine important jewels ಅಥವಾ ಸ್ಕಾಲರ್ಸ್ ಇದ್ರು. ಯಾರ್ಯಾರು ಅಂತ ಕೇಳಿದ್ರೆ ಅಬುಲ್ ಫಜಲ್, ಈಗ ನೋಡ್ಕೊಂಡ್ ಬಂದ್ವಿ ಅಬುಲ್ ಫಜಲ್, ಅವನ ಬ್ರದರ್, ಅವನಿಗೆ ಅನ್ ಸಹೋದರ ಇದೆ Abul Faizi. These two are the brothers ಇವರು, Abul Fazl and Abul Faizi brothers. Next Tansen, Ramtanu Pandey ಅಂತ ಹೆಂಗ್ ಕರಿತೀವಿ, ತಾನ್ಸೇನ್ ಮ್ಯೂಸಿಷಿಯನ್. ನೆಕ್ಸ್ಟ್ ನೋಡ್ತೀವಿ Raja Birbal. Birbal his original name was Mahesh Das. His original name was Mahesh Das. ಇವ್ ನಿಜವಾದ ಹೆಸರು ಮಹೇಶ್ ದಾಸ್ ಅಂತೇಳಿ. ತೋಡರ ಮಲ್ಲ, ಆ ತೋಡರ್ ಮಲ್ ಒಂದು. ನೆಕ್ಸ್ಟ್ ರಾಜಾ ಮಾನ್ ಸಿಂಗ್, ಫಕೀರ್ ಅಜಾಯೋ ದಿನ್, ಅಬ್ದುಲ್ ರಹೀಂ ಕನ್ನಿ ಕನನ್ ಅಥವಾ ಅಬ್ದುಲ್ ರಹೀಂ ಅಷ್ಟೇ ಬರ್ಕೊಳ್ಳಿ. ಕನ್ನಿ ಕನನ್ ಎಲ್ಲ ಹೇಳಿದ್ ನಿಮಗೆ, ಕತೆಗಳು ಹೇಳಿದೀನಿ. ಅದೇ ಇವನ್ ಮಗ ಅಂತ ಹೇಳಿದ್ರೆ ನಿಮಗೆ ಯಾರ ಮಗ ಇವನು? ಬೈರಮ್ ಖಾನ್. ಸೊ ಅವನು. Next Mirza Aziz Koka, Mirza Aziz Koka. These were the Navaratnas in the court of Akbar. So this is a concept, this is a concept with respect to Akbar. ಅದ್ ನೋಡ್ತಾ ಹೋಗಿ, during his period, during his period Ishq Bazi was the popular sport. It was a popular sport. Ishq Bazi ಅಂದ್ರೆ ಏನು? ಬಾಜಿ ಕಟ್ಟೋದು ಅಂದ್ರೆ ಗ್ಯಾಮ್ಲಿಂಗ್ ತರ ಹಣ ಕಟ್ತೀವಲ್ಲ, ಇಷ್ಕ್ ಬಾಜಿ. ಇಷ್ಕ್ ಅಂದ್ರೆ ಇಷ್ಟವಾದ ಬಾಜಿ ಕಟ್ಟುವ ಆಟ. ಸೊ ಈಗ್ಲೂ ಇದೆ ಬೆಂಗಳೂರಲ್ಲಿ ಪಾರಿವಾಳ ರೇಸ್ ಅಂತ, ಪಿಜನ್ ರೇಸ್ ಅಂತ ಹಾಡ್ಸಲ್ಲ ಪಾರಿವಾಳವನ್ನ, ಅದಕ್ಕೆ ಇಷ್ಕ್ ಬಾಜಿ ಅಂತ. It's a Pigeon race ಅಂತ ಕರಿತೀವಿ, ಪಿಜನ್ ರೇಸ್. ಓಕೆ, ಪಾರಿವಾಳದ pigeon race. So Ishq Bazi was the popular sports ಅಂತ ಕರಿತಾ ಹೋಗ್ತೀವಿ ಡ್ಯೂರಿಂಗ್ ಅಕ್ಬರ್ ಪೀರಿಯಡ್.